ದರೋಡೆ, ಹಗಲು ಕೊಲೆ, ಹಗಲು ಭ್ರಷ್ಟಾಚಾರ, ಹಗಲತ್ತು ನೂರಾರು ಟ್ರಕ್ಗಳ ಮುಖಾಂತರ ಬಡವರ ಅಕ್ಕಿ ಹೋಗ್ತಾ ಇದೆ, ಇಸ್ಪಟ್ ದಂಧೆಗಳು ನಡೀತಾ ಇದ್ದಾವ. ಇವೆಲ್ಲವನ್ನು ಅಂದರೆ ನಿಮ್ಗೆ ಕಾನೂನಿನ ಪ್ರಕಾರ ಕಾಣಿಸ್ತಾ ಇದ್ದಾವೇನು? ಒಬ್ಬ 10 ವರ್ಷದ ಸಂಸದ, 3 ವರ್ಷ ಕೇಂದ್ರದಲ್ಲಿ ಸಚಿವನಾಗಿ ಅನೇಕ ಒಂದು ಕಪ್ಪು ಚುಕ್ಕಿ ಇರ್ಲಾರ್ಗತೆ ಕೆಲಸ ಮಾಡಿದಂಥ, ಧ್ವನಿ ಎತ್ತಿನ ಕೆಲಸ ಮಾಡಿದಂಥ ಈಗ ನೀವು ಅಂಗರಕ್ಷಕನ ತಗೊಳ್ಳೋಕ್ಕೆ ನಿಮಗೆ ಕಾನೂನು ಅಂತ ಹೇಳ್ತೀರಿ. ಇಷ್ಟೆಲ್ಲ ನಡೀತಾ ಇದ್ದಾವೆ ಹೆಡಹಗಲಾದರೆ ಇದನ್ನು ಕಾನೂನು ಅಂತ ಕಾಣಿಸ್ತದೆ ನಿಮ್ಮ ಕಣ್ಣಿಗೆ?
ಅಂದ್ರೆ ಇಲ್ಲಿಗಲ್ ಪ್ರಶ್ನೆ ಮಾಡಿದ್ದಕ್ಕೆ ಈ ಥರ ಮಾಡಿದ್ದಾರೆ ಅಂತೀರಾ?
ಇಲ್ಲ, ಸಹಜವಾಗಿ ಯಾಕೆ ಮಾಡಿದಾರೆ ಅನ್ನೋಂಥದ್ದನ್ನೇ ಅವರೇ ಕೊಡ್ಬೇಕೀಗ. ಒಂದು ವೇಳೆ ಅವರು ಕಾನೂನು ಬಾಹಿರವಾಗಿದೆ ಅಥವಾ ಕಾನೂನು ಪ್ರಕಾರ ನಾವು ಹಿಂದೆ ತಗೊಂಡಿದ್ದೇವೆ ಅಂದಾಗ ಜಿಲ್ಲೆಯಲ್ಲಿ ನಡೀತ ಚಟುವಟಿಕೆಗಳಿಗೆ ನಿಮಗೆ ಕಾನೂನು ನೀವು ಸಮರ್ಥನೆಯನ್ನು ಕೊಡ್ತಾ ಇದ್ದೀರ ಅಂತ ಅರ್ಥನ ಅದು?
ಸರ್, ಅವರು ಜಿಲ್ಲೆಯಲ್ಲಿ ಸಾಕಷ್ಟು ಅಕ್ಕಿಗಳು ರೇಡ್ ಮಾಡಿದ್ದಾರೆ, ಮಟ್ಕ ಅಡ್ಡೆನ ರೇಡ್ ಮಾಡಿದ್ದಾರೆ, IPL booking ಮೇಲೆ ಕೂಡ ರೇಡ್ ಮಾಡಿದ್ದಾರೆ ಅಂತ.
ಇನ್ನೂ ಎಷ್ಟು ನಡೀತಾ ಇದ್ದೋ ಅನ್ನುವಂಥದ್ದನ್ನು ನಮ್ಮ ಮಾಧ್ಯಮದ ಮಿತ್ರರೇ ನೀವೇ ಅಡ್ರೆಸ್ ಕೊಡ್ಬೋದು ನನಗೆ. ಅಷ್ಟು ಜಾಗದಾಗ ನಡೀತಾ ಇದ್ದಾವೆ.
ಈಗ ನಿಮ್ಮ ಮುಂದಿನ ಹೋರಾಟ ಹೇಗಿರುತ್ತೆ ಸರ್? ಇದು
ಏನು ಹೋರಾಟ ಇಲ್ಲ, ಎಲ್ಲ ಸರಿ ಹೋಗ್ತದೆ. ಅದು ಏನು ಬೇಕು ಕಾನೂನು ಅವರಿಗೂ ಇದೆ, ನನಗೂ ಇದೆ.
ಕಟಕಟೆಗೆ ಏನೋ ಕಟಕಟೆ ಅಂತ ಇದ್ರು ಸರ್, ಏನೋ ಕಟಕಟೆ ತರ್ತೀನಿ ಅಂತ.
ಹಾಂ, ಇಲ್ಲ ಇಲ್ಲ, ಜಿಲ್ಲೆಯಲ್ಲಿ ಯಾವುದೇ ಕೆಟ್ಟ ಘಟನೆಗಳನ್ನು ನಡೆದಾಗ ಸಂಬಂಧಪಟ್ಟ ಇಲಾಖೆ ಪೊಲೀಸ್ ಆಗಿರ್ಬೋದು, ಪೊಲೀಸ್ ಇಲಾಖೆನೇ ತಿಳ್ಕೊಳ್ಳಿ, ಅದನ್ನು ಜನರ ಮಧ್ಯದ ಕಟಕಟೆಯಲ್ಲಿ ತರುವಂಥ ಜವಾಬ್ದಾರಿ ನಮ್ದಿದೆ. ನಾವು ತಂದೆ ತರ್ತೀವಿ, ಜನರಿಗೆ ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡೇ ಮಾಡ್ತೀವಿ. ಇನ್ನು ಈ ಸರ್ಕಾರ, ಈ ಮಂತ್ರಿಗಳು, ಈ ಅಧಿಕಾರಿಗಳ ಚರ್ಮ ದಪ್ಪ ಇದೆ. ಇದೇನು ಎಲ್ಲ ನೂರಾರು ವರ್ಷ ಇದೇ ಸರ್ಕಾರ ಇರ್ತದಂತೇನಲ್ಲ, ಇದೇ ಅಧಿಕಾರಿ ಇಲ್ಲೇ ಇರ್ತಾರಂತೇನಲ್ಲ. ಸಮಯ ಬದಲಾವಣೆ ಬರ್ತಿದೆ, ನೋಡೋಣ.
ಇಲ್ಲ ಸರ್, ಇದಕ್ಕೇನು SP ಅವ್ರ ಕಾರಣನಾ ಅಥವಾ ಉಸ್ತುವಾರಿಯರು ಏನಾದ್ರು?
ಒಂದು ಮಾತು ಹೇಳ್ತೀನಿ, ಜನಪ್ರತಿನಿಧಿಯಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಅವರ ಹೊಣೆ ಹೊತ್ಕೋಬೇಕು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಷ್ಟೆಲ್ಲ ಅಹಿತಕರ ಸಂಗತಿಗಳನ್ನು ನಡೀತಾ ಇರೋ ಸಂದರ್ಭದಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಚುರುಕು ಮುಟ್ಟಿಸಿ ದಕ್ಷ ಅಧಿಕಾರಿಗಳನ್ನು ಹಾಕಬೇಕು. ಇಲ್ಲ ಅಂದರೆ ಅಧಿಕಾರಿಗಳ ಮೇಲೆ ಕ್ರಮವನ್ನು ತಗೊಳ್ಬೇಕು. ಇದು ಸರ್ಕಾರಕ್ಕೆ ಅಧಿಕಾರ ಇದೆ. ಹೀಗಾಗಿ ಉಸ್ತುವಾರಿ ಸಚಿವರಾಗಿರೋದ್ರಿಂದ ಸಹಜವಾಗಿ ಅವರಿಗೆ ಅಧಿಕಾರ ಇದೆ, ಅದನ್ನು ಮಾಡ್ತಾ ಇಲ್ಲ. ಯಾಕೆ ಮಾಡ್ತಾ ಇಲ್ಲ ಅನ್ನುವಂಥದ್ದನ್ನೇ ಇವತ್ತು ಬೀದರ್ ಜಿಲ್ಲೆ ಜನತೆ ಪ್ರಶ್ನೆ.